ಬೀದರ್ ಜಿಲ್ಲೆಯ ಔರಾದ್ ಬಿ ಪಟ್ಟಣದ ನ್ಯಾಯಬೆಲೆ ಅಂಗಡಿಗಳಲ್ಲಿ ಬಡವರಿಗೆ ನೀಡುವ ಅಕ್ಕಿಯಲ್ಲಿ ಕನ್ನ ಹಾಕೋದರ ಜೊತೆಗೆ ಅಕ್ರಮವಾಗಿ ಹಣ ವಸೂಲಿ ಮಾಡುತ್ತಿರುವ ಆರೋಪವೊಂದು ಕೇಳಿ ಬಂದಿದೆ. ಬೀದರ್ ಜಿಲ್ಲೆಯ ಔರಾದ್ ಪಟ್ಟಣದಲ್ಲಿನ ನ್ಯಾಯಬೆಲೆ ಅಂಗಡಿಗಳು ಪಡಿತರ ಚಿಟ್ಟಿದಾರರಿಂದ ಥಂಬ್ ಪಡೆಯುವಾಗ ತಲಾ 30ರಿಂದ 40 ರೂಪಾಯಿ ಹಣವನ್ನು ಅಕ್ರಮವಾಗಿ ವಸೂಲಿ ಮಾಡುತ್ತಿದ್ದಾರೆ. ಅಷ್ಟೇ ಅಲ್ಲದೆ ಪ್ರತಿಯೊಬ್ಬ ವ್ಯಕ್ತಿಗೆ ಬರಬೇಕಾದ ಅಕ್ಕಿ 2 ಕೆಜಿಯಷ್ಟು ಕಡಿತಗೊಳಿಸಿ ಬಡವರ ಹೊಟ್ಟೆ ಮೇಲೆ ಹೊಡೆಯುತ್ತಿದ್ದಾರೆ ಅಂತ ಆರೋಪಿಸಿ ರಾಷ್ಟ್ರೀಯ ಅಹಿಂದ ಸಂಘಟನೆಯ ವತಿಯಿಂದ ಔರಾದ್ ತಹಶೀಲ್ದಾರ್ ಮೂಲಕ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ನೀಡಿದ್ದಾರೆ. ಪಟ್ಟಣದ ಅಕ್ಕಪಕ್ಕವಿರುವ ಸುಮಾರು 7ರಿಂದ 8 ತಾಂಡಗಳ ಜನರಿಗೆ ಈ ಅಕ್ರಮದಿಂದ ಭಾರೀ ತೊಂದರೆ ಆಗ್ತಾ ಇದೆ. ಸರ್ಕಾರ ನಿಗದಿಪಡಿಸಿದ ಸಮಯಕ್ಕೆ ಅಂಗಡಿಗಳು ತೆರೆಯದೆ ತಿಂಗಳಲ್ಲಿ ಕೇವಲ 3-4 ದಿನ ಮಾತ್ರ ವಿತರಣೆ ಮಾಡಿ ಸಾರ್ವಜನಿಕರನ್ನ ಅಲೆದಾಡಿಸುತ್ತಿವೆ. ಇನ್ನು ಅದರಿಂದ ಜಿಲ್ಲಾಧಿಕಾರಿಗಳು 8 ದಿನಗಳಲ್ಲಿ ಸೂಕ್ತ ಕ್ರಮ ಕೈಗೊಳ್ಳಬೇಕು, ಇಲ್ಲದಿದ್ದರೆ ತಹಶೀಲ್ದಾರ್ ಕಚೇರಿಯ ಮುಂದೆ ಧರಣಿ ಸತ್ಯಾಗ್ರಹ ನಡೆಸುವುದಾಗಿ ರಾಷ್ಟ್ರೀಯ ಅಹಿಂದ ಸಂಘಟನೆಯ ವತಿಯಿಂದ ಎಚ್ಚರಿಕೆಯನ್ನು ನೀಡಿದರು.
ಒಬ್ಬ ಸದಸ್ಯರಿಗೆ 2 ಕಿಲೋ ತಂದು ಕೊಡ್ಲತ್ತಾರ ಸರ್. ಟೋಟಲ್ 4 ಮಂದಿ ಇದ್ರೆ 10 ಕಿಲೋ ಮಿನಿಮಮ್ ತಂದು ಕೊಡ್ಲತ್ತಾರ ಸರ್. 30-40 ರೂಪಾಯಿ ತಮ್ಮ ಅಂತ ತಗೊಳತ್ತಾರ ಸರ್.
ತಂಬಿ ತಗೊಳತ್ತಾರ ಸರ್ ಅದು.
ಒಂದ್ ತಿಂಗಳ 2ರಿಂದ 3 ದಿನ ಅಷ್ಟೇ ರೇಷನ್ ಕೊಡ್ಲತ್ತಾರ ಸರ್. ಬಾಕಿ ದಿನ ಎಲ್ಲ ಸುಟ್ಟಿನೇ.
ಇಲ್ಲ, ನಮ್ಗೆ ಯಾವ್ದಾದ್ರು ಒಬ್ಬರು ಅಥವಾ ಇಬ್ಬರು ಹೆಸರು ಸ್ಪೆಸಿಫಿಕ್ ಡೀಲರ್
ಇಲ್ಲ ಸರ್, ಪೂರ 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 ಎಲ್ಲ ಡೀಲರ್ಗಳು ಒಬ್ಬರು ಇಲ್ಲ ಸರ್.
ಪೂರ ಎಲ್ಲ ಡೀಲರ್ ಸೇಮ್ ಸರ್, ಎಲ್ಲ ಡೀಲರ್ ಸೇಮ್ ಸರ್.
ಎಲ್ಲ ಡೀಲರ್ಗಳು ಒಬ್ಬ ಡೀಲರ್ ಅಂತ ಯಾರು ಇಲ್ಲ ಸರ್. ಪೂರ ಅವ್ರದಾಗ ಎಷ್ಟು ಡೀಲರ್ ಅದ ಅದ್ರ ಒಬ್ಬನೇ ಕರೆಕ್ಟ್ ಕೊಡತ್ತಾರ ಸರ್.
ದಸ್ತಗಿರಿ ನಂಬರೇ ಕೊಡ್ತಾರೆ ಸರ್, ಮನೆ ತನಕ ಬಂದು ತಂದು ತಗೋತಾರೆ ಸರ್.
ದಸ್ತಗಿರಿ ಒಬ್ಬರು ಕರೆಕ್ಟ್ ಕೊಡ್ಲತ್ತಾರ. ಬಾಕಿ ಎಲ್ಲರೂ ಎಲ್ಲರೂ ಇದ್ರ
ನೀವು ಯಾವ್ದಾರ ಒಂದೆರಡು ಕೊಟ್ಟರು ಅವ್ರಿಗೆ ಪಟ್ ಅಂತ ಹಾಸ್ಲಿಕ್ಕೆ ಬರ್ತದೆ. ನೀವು ಇಡೀ ತಾಲೂಕ್ ಕೊಟ್ಟರು ನಾವು ಇಡೀ ತಾಲೂಕು ಪರಿಶೀಲನೆ
ಇಡೀ ಔರಾದ್ ಹೇಳತ್ತೀವಿ ಸರ್,
ತಾಲೂಕಾ ಇಲ್ಲ ಸರ್, ಲೋಕಲ್ ಇಡೀ ಲೋಕಲ್
ಅವರ
ಔರಾದ್ ಅಷ್ಟೇ ಹೇಳತ್ತೀವಿ ಸರ್ ನಾವು.
ಸಿಟಿದೇ ಹೇಳತ್ತೀವಿ ಸರ್, ನಾವು ತಾಲೂಕದ
ಇಲ್ಲ ಸರ್,
ತಾಲೂಕದ ಹೇಳತ್ತಿಲ್ಲ ಸರ್.
ಹೇಳತ್ತಿಲ್ಲ ಸರ್, ಲೋಕಲ್
ತಾಲೂಕದ ಇಲ್ಲ.
ಲೋಕಲ್ ಅದಾವ ಸರ್.
ಸಿಟಿದು ಸರ್.
ನಾನು ಇಡೀ ತಾಲೂಕು.
ಇಲ್ಲ
ಇಲ್ಲ ಇಲ್ಲ ಸರ್,
ಇಲ್ಲ, ಇಡೀ ತಾಲೂಕು ಅವರ ಪಟ್ಟಣದಾಗ ಎಷ್ಟು ಸರ್.
ಇಲ್ಲ, ಬರೀ ಔರಾದ್ ಅಷ್ಟೇ.
ಇದರಿಂದ ಮತ್ತೆ ಏನಂದ್ರೆ ತಾಂಡ ಜನರಿಗೆ ಬಹಳ ಹೈರಾಣ ಆಗ್ತದೆ ಸರ್. ಈಗ ಲೋಕಲ್ ತಾಂಡಗಳು 8-9 ತಾಂಡಗಳು ಬರ್ತಾವ ಸರ್. ಅವ್ರು ಒಂದಿನ ಕೂಲಿ ಬಿಟ್ಟು ಬರ್ತಾರ, ಅವ್ರು ವಾರ ಪೂರ್ತಿ ಕೊಡ್ಬೇಕು ಸರ್ ಒಂದ್ ತಿಂಗಳು.
ಕಣ್ ಕಾಣಿಸದೆ ಮುದ್ಕಿರಿ ಒಳಗ್ 3-3 ಗಂಟೆ ಅಲ್ಲೇ ಕೂಡ್ಸ್ಕೊಳತ್ತಾರ ಸರ್. ಒಟ್ಟು ರಾಷನ್ ಕೊಡ್ಲಕ್ ಕೂಡ್ ಕೂಡ್ ನೀನ್ ಕೂಡ್ತೇನೆ, ಲಾಸ್ಟಿಗೆ ಬಂದ್ ಮಾಡಿ ನಡೆದ್ರೆ ಹಂಗೆ ಪಾಪ ಅವ್ರು ನಡ್ಕೋತ ಮನೆ ನಡೆದ್ರೆ ನಾವೇ ಕೊಡ್ತಾವ.
ಸರ್, ದಸ್ತಗಿರಿ ಡೀಲರ್ ಮನೆ ಮನೆಗೆ ಬಂದು ಸರ್ ತಂದು ತಗೋತಾರೆ ಸರ್.
ತಮ್ ತಗೊಂಡ್ರು ಸರ್ ಎಲ್ಲ 10 ರೂಪಾಯಿ ತಗೊಂಡ್ರೆ ಸರ್ ಒಂದು.
ದಸ್ತಗಿರಿ ತಗೊಂಬರ್ತಾರೆ, ತಗೊಂಬರು ಸರ್.
ಸರ್, ತಿಂಗಳ 3 ದಿನ ಕೊಡ್ತಾರೆ ಸರ್. ಪೂರ ಒಂದ್ ತಿಂಗಳು ಪರ್ಯಂತ ಕೊಡ್ಬೇಕು ಸರ್. ಇದ್ರಲ್ಲಿ ತಾಂಡ ಜನರಿಗೆ ಬಹಳ ತೊಂದರೆ ಆಗ್ಬಿಡುತ್ತೆ ಸರ್.
ಫುಲ್ ದಿನ ಕೊಡ್ಬೇಕು ಸರ್.
ತಂಡ ಎಲ್ಲರಿಗೆ ಸರ್, ಮುಂಜಾನೆ ಬೆಳಿಗ್ಗೆ ಬೆಳಿಗ್ಗೆ ಎಲ್ಲ ಲೋಕಲ್ ಜನರಿಗೆ ಪ್ರಾಬ್ಲಮ್ ಆಗ್ತದೆ.
ತಾಂಡಗಳು ಒಂದ್ ಲೋಕಲ್ ಜನರಿಗೆ ರೈತರಿಗೆ ಇಲ್ಲಿ ಎಲ್ಲ ಕೆಲ್ಸಕ್ಕೆ ಹೋಗೋದ್ ಮಂದಿಗೆ ಅದೇ ಪ್ರಾಬ್ಲಮ್ ಆಗ್ಲತ್ತ ಸರ್.
ಇಲ್ಲ, ಅಕ್ಕಿ ಕಡಿಮೆ ಇದೆ ಅಂದ್ರೆ ನಾನು ಇಡೀ
ಒಂದು ಬೋರ್ಡ್ ಇಲ್ಲ, ಏನಿಲ್ಲ, ರೇಷನ್
ಮತ್ ಸರ್, ರೇಷನ್ ಅವ್ರು ಕೊಡ್ತಾರ ನೋಡಿ ಸರ್.
ಇದ್ರದ್ದು
ಅವು ಕ್ಯಾಶ್
ನಂಗ
ಬೋರ್ಡ್ ಇಲ್ಲ, ಏನಿಲ್ಲ ಸರ್, ಟೈಮಿಂಗ್
ತಗೊಂಡ್ ಸರ್.
ಸಮಯ ಇಲ್ಲ, ಏನಿಲ್ಲ.
ಇಲ್ಲ, ಸಮಯ ಇಲ್ಲ.
ನಂಗೆ ಪಟ್ಟಂತ ಒಬ್ಬರಿಗೆ ಅಂಜಿಸ್ಬೇಕಾದ್ರ ಒಬ್ಬ ಹಿಂಗ್ ಮಾಡ್ಯಾನ ಆಗಿಂದ ಒಂದ್ ಮಾಹಿತಿ ಪಟ್ಟ ತಗೊಳ್ಳೋದು
ಪರ್ಟಿಕ್ಯುಲರ್ ಒಬ್ಬರ ಹೆಸರು
ಪರ್ಟಿಕ್ಯುಲರ್.
ಹೆಂಗಿರ್ತದ ಅವ್ರಿಗೆ ನಾವು ಡೈರೆಕ್ಟ್ ಆಗಿ ಆಕ್ಷನ್ ತಗೊಬೇಕಾದ್ರೆ ಒಂದ್ ಸಿಕ್ಬಿಡ್ಬೇಕಾಗ್ತದೆ. ನಾವ್ ಈಗ ಮ್ಯಾಲಿಂದ ಬಂದ್ ಕರ್ಸಿ ಹೇಳಿದ್ರೆ ಅವ್ರು 2 ದಿನ ಮಾಡೋದ್ ಮೂರನೇ ದಿನ ಒಂದ್ ಸ್ಪೆಸಿಫಿಕ್ ಆಗಿ ಇದು ಹಿಂಗಾಗಿದೆ ಅಂದ್ರೆ ಅದ್ರ ಮೇಲೆ ನಾವು ಹಿಡಿದ್ರೆ ಅವ್ರ ಒಂದು ಪಾಠ ಕೊಡ್ತಾರೆ.
ಸೇಮ್ ಮಾಡ್ತಾರೆ.
ಅಲ್ಲಿ ಮುಂಜಾನೆ.